Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಕಳಶಕ್ಕೆ ಯಾವ ರೀತಿ ಅಲಂಕಾರ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಐಟಮ್ಸು ಒಂದು ಬ್ಲೌಸ್ ಪೀಸು, ಕಳಶ, ತೆಂಗಿನಕಾಯಿ, ಅರಿಶಿನ, ಕುಂಕುಮ, ಮೈದಾ, ದಾರ ಹಾಗೆ ಟೀ ಸೋಸೋ ಜರಡಿ. ಫಸ್ಟು ಕಳಶನ ರೆಡಿ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಬ್ಲೌಸ್ ಪೀಸ್ನ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಸಣ್ಣ ಸಣ್ಣದಾಗಿ ನಾವು ನೆರಿಗೆ ಇಟ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಇಲ್ಲಿ. ಸೊ ನೀಟಾಗಿ ಒಂದೇ ಅಳತೆಯಲ್ಲಿ ಎಲ್ಲ ನೆರಿಗೆಗಳನ್ನೂ ಇಟ್ಕೊಬೇಕು. ಒಂದೊಂದು ಫೋಲ್ಡ್ ಮಾಡ್ಕೊಂಡ್ಮೇಲೇನು ಕೈಯಲ್ಲಿ ನೀಟಾಗಿ ಉಜ್ಕೊಂಡ್ರೆ ಅದು ಐರನ್ ಮಾಡೋ ರೀತಿಯಲ್ಲಿ ನೀಟಾಗಿ ಕೂತ್ಕೊಳ್ಳುತ್ತೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆರಿಗೆ ಎಲ್ಲ ಇಟ್ಕೊಂಡಿದ್ದಾದಮೇಲೆ ಒಂದು ನಾಲ್ಕೈದು ಸಲ ಕೈಯಲ್ಲಿ ನೀಟಾಗಿ ಐರನ್ ಮಾಡೋ ರೀತಿ ಉಜ್ಕೊಬೇಕು. ಆಮೇಲೆ ಕಳಶಾನ ಎತ್ಕೊಂಡು ಮಧ್ಯಭಾಗದಲ್ಲಿಟ್ಟು ಎರಡೂ ಕಡೆ ಸಮವಾಗಿ ಬರೋ ಥರ ಬ್ಲೌಸ್ ಪೀಸ್ನ ಮಡ್ಚ್ಕೊಬೇಕು. ಮಡ್ಚ್ಕೊಂಡಿದ್ದಾದಮೇಲೆ ಅದು ಸೆಂಟ್ರಿಗೆ ಪಿನ್ನನ್ನು ಹಾಕಿ ಸೆಕ್ಯೂರ್ ಮಾಡ್ಕೊಬೇಕು. ಆಮೇಲೆ ಬ್ಲೌಸ್ ಪೀಸ್ನ ಮೇಲೆ ತಗ್ಕೊಂಡು ಅದನ್ನ ಹಿಂದೆಗೆ ಟೈಟಾಗಿ ಎಳೆದು ಅಲ್ಲೊಂದು ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೊಬೇಕು. ಇವಾಗ ನಾನಿಲ್ಲಿ ಕತ್ತಿಗೆ ಒಡವೆನ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಕಳಶಕ್ಕೆ ಬ್ಲೌಸ್ ಉಡ್ಸಿದ್ದಾಯಿತು, ಅದನ್ನ ಪಕ್ಕಕ್ಕೆ ಇಟ್ಕೊಂಡು ಇವಾಗ ತೆಂಗಿನಕಾಯಿನ ಯಾವ ರೀತಿ ಅಲಂಕಾರ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಸ್ಪೂನ್ನಷ್ಟು ಮೈದಾ ಹಿಟ್ಟನ್ನ ತಗೊಂಡು ಅದನ್ನ ನೀರಿನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಗಂಟಿಲ್ದಂಗೆ ಸ್ವಲ್ಪ ತೆಳ್ಳಗೆ ಮಿಕ್ಸ್ ಮಾಡ್ಕೊಂಡಿರಬೇಕು. ಇವಾಗ ಅದನ್ನು ನಾನು ತೆಂಗಿನಕಾಯಿ ಸುತ್ತಲೂ ಹಚ್ಕೊತಾ ಇದ್ದೀನಿ. ಆಮೇಲೆ ಅರಿಶಿನ ಟೀ ಸೋಸೋದ್ರಲ್ಲಿ ಹಾಕ್ಕೊಂಡು ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಕೈಯಲ್ಲೆಲ್ಲ ಹಾಕಿದ್ರೆ ಅದು ನೀಟಾಗಿ ಒಂದೇ ಥರ ಬರಲ್ಲ. ಈ ಥರ ಟೀ ಸೋಸೋದ್ರಲ್ಲಿ ಹಾಕ್ಕೊಳ್ಳೋದ್ರಿಂದ ನೀಟಾಗಿ ಎಲ್ಲ ಕಡೆಯೂ ಒಂದೇ ಸಮನಾಗಿ ಸ್ಪ್ರೆಡ್ ಆಗುತ್ತೆ. ಅರಿಶಿನ ಹಚ್ಕೊಂಡಿದ್ದಾದಮೇಲೆ ತೆಂಗಿನಕಾಯಿನ ಪಕ್ಕಕ್ಕೆ ಇಟ್ಕೊಂಡು ಅದಕ್ಕೆ ಕುಂಕುಮ ಇಟ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಪೇಪರ್ನ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ನಾಮ ಬರ್ಕೊತಾ ಇದ್ದೀನಿ. ಒಂದು ಸೈಡ್ ಬರೆದು ಕಟ್ ಮಾಡಿಕೊಂಡ್ರೆ ಸಾಕು, ಎರಡೂ ಕಡೆಯೂ ಅದು ಕಟ್ಟಾಗುತ್ತೆ.
ಕಟ್ ಮಾಡಿದ್ದಾದಮೇಲೆ ಓಪನ್ ಮಾಡಿದ್ರೆ ಈ ರೀತಿ ಇರುತ್ತೆ. ಇವಾಗ ಈ ಪೇಪರ್ನ ನಾನು ತೆಂಗಿನಕಾಯಿ ಮೇಲೆ ಇಟ್ಕೊಂಡು ಟೈಟಾಗಿ ಇಟ್ಕೊಂಡು ಕುಂಕುಮನ ಗ್ಯಾಪಲ್ಲಿ ಫಿಲ್ ಮಾಡ್ಕೊತಾ ಇದ್ದೀನಿ. ಇವಾಗ ಯಾವ ರೀತಿ ಕಟ್ ಮಾಡ್ಕೊಂಡಿರ್ತೀವೋ ನಾಮ ಅದೇ ರೀತಿ ಬಂದಿರುತ್ತೆ. ಪೇಪರ್ ಅಲ್ಲದೆ ವೀಳ್ಯದೆಲೆಯಲ್ಲೂ ಈ ಥರ ಮಾಡ್ಕೊಬೋದು. ಸೊ ಇವಾಗ ತೆಂಗಿನಕಾಯಿನೂ ರೆಡಿ ಆಯಿತು. ಅದನ್ನ ಕಳಶದ ಮೇಲೆ ಎಲೆ ಇಟ್ಟು ಕಳಶದ ಮೇಲೆ ಕೂರಿಸ್ಕೊತಾ ಇದ್ದೀನಿ. ಹೂವು ಮುಡಿಸ್ಕೊಳ್ಳೋಕ್ಕೆ ತೆಂಗಿನಕಾಯಿ ಜುಟ್ಟಿಗೆ ಒಂದು ಉದ್ದವಾಗಿರೋ ಕಡ್ಡಿನ ಸೇರಿಸ್ಕೊಂಡು ಹೂವು ಇಟ್ಕೊಳ್ಳೋದ್ರಿಂದ ಹೂವು ಬಿದ್ದೋಗಲ್ಲ. ಆಮೇಲೆ ತಾಳಿಗೆ ನಾನಿಲ್ಲಿ ಅರಿಶಿನ ಕೊಂಬು ಕಟ್ಕೊತಾ ಇದ್ದೀನಿ. ಅರಿಶಿನ ಕೊಂಬು ಯಾವತ್ತು ಸಿಂಗಲ್ ಆಗಿರಬಾರ್ದು, ಅದಕ್ಕೆ ಅಟ್ಯಾಚ್ ಇನ್ನೊಂದು ಕೊಂಬಿರಬೇಕು. ಇವಾಗ ಕಳಶ ಎಲ್ಲ ರೆಡಿ ಆದಮೇಲೆ ಈ ರೀತಿ ಬಂದಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.